ಕನ್ನಡ ಚಿತ್ರರಂಗದ ಮೋಹಕ ತಾರೆ ರಮ್ಯಾ ಅವರನ್ನು ಮತ್ತೆ ಬೆಳ್ಳಿತೆರೆಯ ಮೇಲೆ ನೋಡುವ ಹಂಬಲ ಅನೇಕರಲ್ಲಿದೆ. ರಮ್ಯಾಗೆ ಕೂಡ ಈ ವಿಚಾರ ಚೆನ್ನಾಗಿಯೇ ಗೊತ್ತು. ಈ ಕಾರಣಕ್ಕೆ ಕಾಲಕಾಲಕ್ಕೆ ಚಿತ್ರರಂಗಕ್ಕೆ ಮರಳಿ ಬರುವ ಮುನ್ಸೂಚನೆ ನೀಡ್ತಾನೇ ಬಂದಿದ್ದ ರಮ್ಯಾ ಉತ್ತರಕಾಂಡ ಮೂಲಕ ಮರಳಿ ಬಂದರು ಕೂಡ. ಆದರೆ ಡಾಲಿ ಧನಂಜಯ್ ನಾಯಕನಾಗಿ ಅಭಿನಯಿಸುತ್ತಿರುವ ಉತ್ತರಕಾಂಡದ ಕತೆ ಎಲ್ಲಿಗೆ ಬಂದಿದೆ ಎಂಬ ಪ್ರಶ್ನೆಗೆ ಉತ್ತರ ಸದ್ಯಕ್ಕೆ ಇನ್ನೂ ನಿಗೂಢ. ಹೀಗಿರುವಾಗಲೇ ರಮ್ಯಾ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಅಭಿಮಾನಿಗಳ ಹೃದಯಕ್ಕೆ ಕನ್ನ ಹಾಕಿದ್ದಾರೆ. ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ರಮ್ಯಾ ವರ್ಕೌಟ್ ಮಾಡ್ತಿರುವ ವಿಡಿಯೋ ಹಂಚಿಕೊಂಡಿದ್ದಾರೆ. ವಿಡಿಯೋ ನೋಡ್ತಿದ್ದರೆ ಯಾರಿಗೇ ಆದರೂ ಇದು ರಮ್ಯಾ ಉತ್ತರಕಾಂಡ ಚಿತ್ರಕ್ಕೆ ಮಾಡ್ತಿರುವ ಕಸರತ್ತು ಎಂಬ ಅನುಮಾನ ಮೂಡುವುದು ಸಹಜ. ರಮ್ಯಾ ಅಭಿಮಾನಿಗಳಿಗೆ ಇದೇ ಅನುಮಾನ ಸದ್ಯಕ್ಕೆ ಕಾಡ್ತಾ ಇದೆ. ಯಾಕೆಂದರೆ ಈ ಹಿಂದೆ ಅಂದರೆ ಉತ್ತರಕಾಂಡ ಚಿತ್ರದ ಮುಹೂರ್ತ ನೆರವೇರಿದಾಗ ಪಾತ್ರಕ್ಕೆ ಸಣ್ಣ ಆಗಬೇಕಿದೆ ಎಂಬ ಮಾತನ್ನ ರಮ್ಯಾ ಹೇಳಿದ್ರು. ಹೀಗಾಗಿ ರಮ್ಯಾ ಅವತ್ತು ಆಡಿದ್ದ ಮಾತನ್ನ ಇಂದು ನೆನಪು ಮಾಡ್ಕೊಳ್ತಿರೋ ಅಭಿಮಾನಿಗಳು ರಮ್ಯಾ ಅವರ ಈ ವಿಡಿಯೋಗೆ ತರಹೇವಾರಿ ಕಾಮೆಂಟ್ಸನ್ನು ಹಾಕ್ತಾ ಇದ್ದಾರೆ. ನಿಜಕ್ಕೂ ರಮ್ಯಾ ಉತ್ತರಕಾಂಡ ಚಿತ್ರದಲ್ಲಿನ ತಮ್ಮ ಪಾತ್ರಕ್ಕೆ ನ್ಯಾಯ ಸಲ್ಲಿಸಲು ಕಸರತ್ತು ಮಾಡ್ತಿದ್ದಾರಾ ಅಥವಾ ಇದು ರಮ್ಯಾ ಅವರ ದೈನಂದಿನ ಚಟುವಟಿಕೆಯ ಭಾಗನಾ ಅನ್ನುವುದಕ್ಕೆ ಉತ್ತರ ಖುದ್ದು ರಮ್ಯಾ ಅವರೇ ಕೊಡಬೇಕಾದ್ರೂ ಸದ್ಯಕ್ಕೆ ರಮ್ಯಾ ಅವರ ಈ ವರ್ಕೌಟ್ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಂದಹಾಗೆ ಉತ್ತರಕಾಂಡ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರು ಕೂಡ ಪ್ರಮುಖ ಪಾತ್ರ ವಹಿಸಲಿದ್ದಾರೆ.